Hi ಎಲ್ಲರಿಗೂ ನಮಸ್ಕಾರ, welcome back to my YouTube channel KaiTuttu. ಬೇಸಿಗೆ ಕಾಲ ಅಂತೂ ಸ್ಟಾರ್ಟ್ ಆಗೈತಿ, ಇನ್ನು ಉಪ್ಪಿನಕಾಯಿ ಸೀಸನ್ ಚಾಲು ನೋಡ್ರಿ. ಅಂದ್ರ ಮನಿ ಒಳಗ ಉಪ್ಪಿನಕಾಯಿ ಹಾಕಾಕ. ಸೊ ಹಂಗಾಗಿ ನಾನಿವತ್ತ ನೆಲ್ಲಿಕಾಯಿಲೆ ಉಪ್ಪಿನಕಾಯಿ ಹೆಂಗ್ ಮಾಡೋದು ಅಂತ ಹೇಳಿ ತೋರ್ಸಾತೇನಿ. ಮಾಮೂಲಿ ಎಲ್ಲರಿಗೂ ಗೊತ್ತಿರ್ಬೋದು, ಬಟ್ ಗೊತ್ತಿರ್ಲಾರ್ದವ್ರು ಯಾರು ಇರ್ತಾರಲ್ರಿ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡ್ರಿ. ಬರ್ರಿ ಹಂಗಿತ್ತಂದ್ರ ನೆಲ್ಲಿಕಾಯಿ ಉಪ್ಪಿನಕಾಯಿ ಹೆಂಗ್ ಮಾಡೋದು ಅಂತ ಹೇಳಿ ನೋಡೋಣಂತ. ಫಸ್ಟಿಗೆ ನಾನು ಏನು ಮಾಡಿ ಇಟ್ಕೊಂಡೇನಪ್ಪ ಅಂತಂದ್ರೆ ನೆಲ್ಲಿಕಾಯಿನ ಸ್ವಚ್ಛಗ ನೀರೊಳಗೆ ಹಾಕಿ ತೊಳೆದ ಒಂದು ಕಾಟನ್ ಬಟ್ಟೆ ಒಳಗೆ ಹಾಕಿ ಒರೆಸಿ ಪೂರ್ತಿ ಡ್ರೈ ಆಗೋ ಮಟ್ಟ ಅದನ್ನ ಬಿಟ್ಟು ಒಂದು ಬೌಲಿಗೆ ಹಾಕೊಂಡು ಇಟ್ಕೊಂಡೆ ನೋಡ್ರಿ. ನೋಡ್ರಿ ನೆಕ್ಸ್ಟ್ ಇನ್ನೇನಿಲ್ಲ, ನೆಲ್ಲಿಕಾಯಿಗೆ ಫಸ್ಟಿಗೆ ಒಂದು ಮಸಾಲಾನ ಹುರ್ಕೋಬೇಕ. ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಂಡೇನಿ, ಅದ್ರ ಮೇಲೆ ಒಂದು ಕಡಾಯಿನ ಇಟ್ಕೊಂಡೇನಿ. ಈಗ ಅದ್ರೊಳಗೆ ಒಂದು ಟೇಬಲ್ ಸ್ಪೂನ್ನಷ್ಟ ಜೀರಿಗೆ ಹಾಕೊಳಕತ್ತೇನಿ, ಒಂದು ಟೇಬಲ್ ಸ್ಪೂನಷ್ಟ ಮೆಂತೆಕಾಳು, ಒಂದು ಒಂದೂವರೆಯಿಂದ ಎರಡು ಟೇಬಲ್ ಸ್ಪೂನ್ನಷ್ಟ ಸಾಸ್ವಿ ಹಾಕೊಳಕತ್ತೇನಿ. ಇದು ಮೂರನ್ನು ಹುರ್ಕೊಳ್ಳೋನು. ಕಡಿಮೆ ಫ್ಲೇಮ್ ಒಳಗೆ ಇಡ್ರಿ ಗ್ಯಾಸನ್ನು. ಇದು ಭಾಳ ಹೊತ್ತಬಾರ್ದ, ಹೊತ್ತಿತಂದ್ರ ಕಹಿ ಅಂಶ ಬಿಡ್ತೈತಿ, ಮೆಂತೆಕಾಳು ಕಹಿ ಅಂಶ ಬಿಡ್ತೈತಿ ಮತ್ತು ನಮ್ಮ ಸಾಸ್ವಿನೂ ಸಹಿತ ಕಹಿ ಅಂಶ ಬಿಡ್ತೈತಿ. ಹಿಂಗಾಗಿ ಸ್ವಲ್ಪ ಕಲರ್ ಚೇಂಜ್ ಆತಂದ್ರ ಇದನ್ನ ಬಂದ್ ಮಾಡಿಬಿಡ್ಬೇಕ. ನೋಡ್ರಿ ಈ ರೀತಿಯಾಗಿ ಹುರಿದವು, ಇಷ್ಟು ಹುರಿದ್ರೆ ಸಾಕ. ಈಗ ನಾನು ಇದನ್ನ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳಕತ್ತೇನಿ. ಇದನ್ನೀಗ ಸೈಡಿಗೆ ಎತ್ತಿಟ್ಕೊಳ್ತೀನಿ. ಇದೊಂದು ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನ ಮಿಕ್ಸರ್ಗೆ ಹಾಕೊಂಬರೋಣಂತ. ಬಿಸಿ ಬಿಸಿದ ಒಟ್ಟ ಮಿಕ್ಸರ್ಗೆ ಹಾಕ್ಬೇಡ್ರಿ, ಇದು ಪೂರ್ತಿ ತಣ್ಣಗಾದ್ಮೇಲೆ ಮಿಕ್ಸರ್ಗೆ ಹಾಕೊಂಬರ್ಬೇಕು. ನೋಡ್ರಿ ಇದೀಗ ತಣ್ಣಗಾಗೈತಿ. ಇದನ್ನೀಗ ನಾನು ಮಿಕ್ಸರ್ಗೆ ಹಾಕಿ ಇಟ್ಕೊಂಬಂದೇನಿ. ನೆಕ್ಸ್ಟ್ ಏನು ಮಾಡ್ಬೇಕಪ್ಪ ಅಂದ್ರೆ ಒಂದು ಒಗ್ಗರ್ಣಿನ ರೆಡಿ ಮಾಡ್ಕೋಬೇಕಾ. ಸೊ ಅದಕ್ಕಿಂತ ಮುಂಚೆ ನಾನು ಒಂದಿಲ್ಲೇ ಎಂಟರಿಂದ ಹತ್ತು ಬೆಳ್ಳುಳ್ಳಿನ ಸಣ್ಣಗ ಕುಟ್ಕೊಳತೇನಿ. ಕುಟ್ಕೊಳ್ಳೋದಂದ್ರೆ ಪೂರ್ತಿ ಸಣ್ಣ ಕುಟ್ಕೋಬೇಡ್ರಿ, ಸುಮ್ಮ ಅದು ಬೆಳ್ಳುಳ್ಳಿ ಒಂದು ಸ್ವಲ್ಪ ಒಡೆದ್ರ ಸಾಕ. ಬೆಳ್ಳುಳ್ಳಿ ಎಣ್ಣೆಗೆ ಹಾಕಿದ್ಮೇಲೆ ಸಿಡಿಬಾರ್ದು ಅಂತ ಹೇಳಿ ಜಜ್ಕೊಳತೇನಿ ಅಷ್ಟ, ಮತ್ತಿನ್ನೇನಿಲ್ಲ. ನೋಡ್ರಿ ಮತ್ತೆ ಗ್ಯಾಸ್ ಸ್ಟವ್ ಮೇಲೆ ಅದ ಕಡಾಯಿನ ಇಟ್ಕೊಂಡೇನಿ. ಈಗ ಅದಕ್ಕೆ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಅಷ್ಟೇ ಎಣ್ಣೆ ಹಾಕೊಳತೇನಿ. ಉಪ್ಪಿನಕಾಯಿಗೆ ಎಣ್ಣೆ ಜಾಸ್ತಿ ಬೇಕಾ, ಹಾಗಾಗಿ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕೊಳತೇನೆ ನಾನು. ಎಣ್ಣೆ ಬಿಸಿ ಆಗೈತಿ. ಈಗ ಅದ್ರೊಳಗೆ ಒಂದು ಟೇಬಲ್ ಸ್ಪೂನ್ ಅಷ್ಟೇ ಜೀರಿಗೆ ಹಾಕೊಳತೇನಿ. ಆಮೇಲೆ ಇವೇನು ಬೆಳ್ಳುಳ್ಳಿ ಕುಟ್ಟಿಟ್ಕೊಂಡಿದ್ವಲ್ರಿ ಅದನ್ನು ಸಹಿತ ಇದ್ರೊಳಗೆ ಹಾಕೊಳತೇನಿ. ಬೆಳ್ಳುಳ್ಳಿ ಮತ್ತು ಜೀರಿಗೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಲಿ. ನೋಡ್ರಿ ಇದೀಗ ಕಲರ್ ಚೇಂಜ್ ಆಗೈತಿ. ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳಕತ್ತೇನಿ. ಈಗ ಇದು ಎಣ್ಣೆ ತಣ್ಣಗಾದ್ಮೇಲೆ ಖಾರ ಉಪ್ಪು ಎಲ್ಲ ಹಾಕ್ಬೇಕು. ಎಣ್ಣೆ ಎಣ್ಣೆ ಒಳಗೆ ಈಗ ಹಾಕಿದ್ರಿ ಅಂದ್ರೆ ಬಿಸಿ ಇದ್ದಾಗ ಖಾರ ಹೊತ್ತಿ ಬಿಡ್ತೈತಿ, ಟೇಸ್ಟ್ ಚಲೋ ಆಗಂಗಿಲ್ಲ. ಹಂಗಾಗಿದ್ದ ಎಣ್ಣೆ ತಣ್ಣಗಾಗ್ಲಿ. ನೋಡ್ರಿ ಈಗ ಬಾಂಡಿನ ನಾನು ಎತ್ತಿಡಾತೇನಿ, ಪೂರ್ತಿ ಆಗಿದ್ದ ತಣ್ಣಗಾಗೈತಿ. ಈ ತಣ್ಣಗಾದ್ಮೇಲೆ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟ ಖಾರದ ಪೌಡರ್ನ ಹಾಕೊಳತೇನಿ.
ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟ ಅರ್ಶಿನ ಪೌಡರ್ನ ಹಾಕೊಳಕತ್ತೇನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟ ಇಂಗನ್ನ ಹಾಕೊಳಕತ್ತೇನಿ. ಈಗ ಉಪ್ಪು ಹಾಕೊಳಕತ್ತೀನಿ. ಉಪ್ಪು ಒಂದು ಎರಡು ಮೂರು ಚಮಚ ಹಾಕ್ಬೇಕು, ಯಾಕಂದ್ರೆ ಉಪ್ಪಿನಕಾಯಿಗೆ ಸ್ವಲ್ಪ ಉಪ್ಪು ಜಾಸ್ತಿನೇ ಇರ್ಬೇಕು. ಸೊ ನೀವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಎಷ್ಟು ಕ್ವಾಂಟಿಟಿ ಇದು ಉಪ್ಪಿನಕಾಯಿನ ಮಾಡಾತ್ತೀರಿ ಅದ್ರ ಮೇಲೆ ಉಪ್ಪನ್ನು ನೋಡ್ಕೊಂಡು ಹಾಕೋರಿ. ಓಕೆ, ಉಪ್ಪನ್ನ ಹಾಕೊಂಡು ಈಗ ಮಿಕ್ಸ್ ಮಾಡ್ಕೊಳ್ಳೋಣಂತ.
ಏನ್ರಿ ಶ್ವೇತಾ, ಮೂರ್ನಾಲ್ಕು ಚಮಚ ಅಂತ ಅರ್ಧ ಬಟ್ಲ ಉಪ್ಪು ಹಾಕಿದ್ರಲ್ಲ ಅದಕ್ಕ?
ಉಪ್ಪಿದಕ್ಕೆ ಜಾಸ್ತಿನ ಬೇಕಾಕೈತ್ರಿ.
ಉಪ್ಪು ಅಂದ್ರ ಉಪ್ಪಿನಕಾಯಿ ಅಂದ್ರೇನ?
<laughs> ಕರೆಕ್ಟ್ ನೋಡ್ರಿ, ಇದೆಲ್ಲ ಮಿಕ್ಸ್ ಆಗೈತಿ. ಈಗ ನೆಲ್ಲಿಕಾಯಿನ ಹಾಕೊಳತ್ತೆ ನಾನು. ನೆಲ್ಲಿಕಾಯಿ ಇವು ಐದ್ನೂರು ಗ್ರಾಮ್ ಅದಾವ. ಸೊ ನಾನಿಲ್ಲಿ ಐದ್ನೂರು ಗ್ರಾಮ್ ಅಷ್ಟ ಉಪ್ಪಿನಕಾಯಿ ಆಗುವಷ್ಟ ಮಸಾಲಿನ ಮಾಡ್ಕೊಂಡೇನಿ. ನಿಮ್ಮ ಮನೆ ಒಳಗೆ ನಿಮ್ಗೆ ಎಷ್ಟು ಇರ್ತೈತಿ ಅಷ್ಟ್ರ ಮೇಲೆ ಕನ್ಸಿಸ್ಟೆನ್ಸಿ ನೋಡ್ಕೊಂಡ ಮಸಾಲೆಗಳ್ನ ಹಾಕೋರಿ. ಈಗ ಇದು ನೋಡ್ರಿ ಎಲ್ಲ ಮಿಕ್ಸ್ ಆಗೈತಿ. ಆಮೇಲೆ ನಾವು ಏನು ಪೌಡರ್ನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ, ಆ ಪೌಡರ್ನ ಇದ್ರೊಳಗೆ ಹಾಕೊಳ್ಳೋಣ. ಇದು ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಪೌಡರ್ ರೆಡಿ ಆಗೈತಿ. ಇದನ್ನೀಗ ಎಲ್ಲ ಹಾಕೊಂಡ್ಬಿಡೋಣ. ಮತ್ತು ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣಂತ. ನೀವು ಈಗಿಂದ ಈಗ ಈ ಉಪ್ಪಿನಕಾಯಿ ತಿನ್ನೋದೈತಪ್ಪ, ಅವಾಗ ಹೆಂಗೆ ಮಾಡ್ಬೇಕಂದ್ರೆ ಈ ನೆಲ್ಲಿಕಾಯಿ ಏನಿರ್ತೈತಲ್ರಿ ಅದನ್ನು ಸ್ಟೀಮ್ ಮಾಡ್ಕೋಬೇಕು. ಅಂದ್ರೆ ಇಡ್ಲಿ ಪಾತ್ರೆ ಇರ್ತೈತಲ್ಲ, ಇಡ್ಲಿ ಹೆಂಗೆ ಬೇಯಿಸ್ಕೋತೇವಲ್ಲ ಆ ರೀತಿ ನಾವು ಇಡ್ಲಿ ಪಾತ್ರೆ ಒಳಗೆ ಈ ನೆಲ್ಲಿಕಾಯಿನ ಹಾಕಿ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ನೀವು ಈ ಮಸಾಲೆ ಹಾಕೊಂಡು ರೆಡಿ ಮಾಡ್ಕೊಂಡ್ರೆ ಆಗಿಂದಾಗ ತಿನ್ನಕ್ಕೆ ಬರ್ತೈತಿ. ಬಟ್ ಅದು ಭಾಳ ದಿನ ತಡೆಯಂಗಿಲ್ಲ, ಒಂದು ವಾರ ಅಷ್ಟೇ ನಡಿತೈತಿ. ಈ ರೀತಿ ನಾ ಯಾವ ರೀತಿ ಮಾಡೇನಿ ಈ ರೀತಿ ಮಾಡೋದ್ರಿಂದ ನಿಮ್ಗೆ ತಿಂಗ್ಳಾನ್ಗಟ್ಲೆ ಇದನ್ನ ಸ್ಟೋರ್ ಮಾಡಿಟ್ಕೊಂಡು ತಿನ್ಬೋದು. ಸೊ ಇದೀಗ ಉಪ್ಪಿನಕಾಯಿ ರೆಡಿ ಆಗೈತಿ. ಬರೀಗ ನನ್ನ ಸ್ಟೈಲ್ ಒಳಗೆ ಸರ್ವ್ ಮಾಡೋಣಂತ. ನೆಲ್ಲಿಕಾಯಿ ಉಪ್ಪಿನಕಾಯಿ ಅಂತೂ ಸರ್ವ್ ಆಗಿ ರೆಡಿ ಆಗೈತಿ. ಈಗ ಟೇಸ್ಟ್ ಮಾಡುವಂತಹ ಸಮಯ. ಸ್ಮೆಲ್ಲರ ಘಮ ಘಮ ಅಂತ ಹೇಳಿ ಬರಾತೈತಿ, ತಿಂದು ನೋಡೋನು. ವಾವ್, ಉಪ್ಪು ಖಾರ ಎಲ್ಲ ಹದವಾಗಿ ಬಂದೈತಿ, ಟೇಸ್ಟರ ಚಲೋ ಆಗೈತಿ. ಇನ್ನ ಇದ ನೆನಿಬೇಕಂದ್ರೆ ಒಂದು ಎರಡು ಮೂರು ದಿನಾರ ಹೋಗ್ಬೇಕು. ಅಂದ್ರೆ ಇದು ಉಪ್ಪಿನಕಾಯಿ ಒಳಗೆಲ್ಲ ಹೀರ್ಕೋತೈತಿ, ಹೀರ್ಕೊಂಡಿಂದ ಟೇಸ್ಟ್ ಇನ್ನೂ ಚಲೋ ಬರ್ತೈತಿ. ಸೊ ಇದನ್ನ ಎಷ್ಟು ದಿನ ಇಡ್ಬೋದು ನೀವು ಅಂದ್ರೆ ತಿಂಗ್ಳಾನ್ಗಟ್ಲೆ ಇಡ್ರಿ, ಎರಡು ಮೂರು ತಿಂಗ್ಳು ಇಡ್ರಿ, ಐದು ತಿಂಗ್ಳು ಇಡ್ರಿ, ಏನು ಕೆಡಂಗಿಲ್ಲ ಇದು ಉಪ್ಪಿನಕಾಯಿ. ಯಾಕಂದ್ರೆ ಇದಕ್ಕೆ ನಾವು ಯಾವುದೇ ರೀತಿ ನೀರನ್ನು ಮುಟ್ಟಿಸಿರಂಗಿಲ್ಲ. ಸೊ ಖಾರ ಉಪ್ಪು ಜಾಸ್ತಿ ಹಾಕಿರೋದ್ರಿಂದ ಉಪ್ಪಿನಕಾಯಿ ಕೆಡಂಗಿಲ್ಲ. ಹಿಂಗಾಗಿ ನೀವು ಮನೆ ಒಳಗೆ ಒಂದ್ಸಲ ನೆಲ್ಲಿಕಾಯಿ ಉಪ್ಪಿನಕಾಯಿನ ಟ್ರೈ ಮಾಡಿರಿ. ಹೆಂಗೆ ಅನಿಸ್ತು ಇವತ್ತಿನ ವಿಡಿಯೋ? ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡಿ ಮತ್ತೊಂದು ಹೊಸ ರೆಸಿಪಿ ಒಳಗೆ ಸಿಗೋಣಂತ. Until then have a good day, love you all, bye, take care.